ಓದ್ತಿದ್ದಾನಂತ ನೀನು ಖುಷಿ ಪಡ್ತಾ ಇದೆಯಾ, ಆದ್ರೆ ನಂಗೆ ದುಃಖವಾಗ್ತಾ ಇದೆ.
ನಿನಗೇಕೆ ದುಃಖ ಆಗ್ತಾ ಇದೆ? ನೀನೇನಾದ್ರೂ ಅವನ ಪ್ರೀತಿ ಆಳವಾದ ಗುಂಡಿಯಲ್ಲಿ ಬಿದ್ದು ಬಿಟ್ಟೇನ್ ಮತ್ತೆ?
ಛೇ ಛೇ, ಹಾಗೇನಿಲ್ಲಪ್ಪ. ಅದೆಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ, ಸಹಾಯ ತೆಗೆದುಕೊಂಡವರೇ ಮೋಸ ಮಾಡಿದ್ರಲ್ಲ ಅಂತ ದುಃಖವಾಗ್ತಾ ಇದೆ.
ಹಾ, ಮತ್ತೆ ಉಪ್ಪು ತಿಂದವನು ನೀರ್ ಕುಡಿಲೇಬೇಕಲ್ವೇ? ಅಂದು ಈ ಮಾತನ್ನ ನನಗ್ ಹೇಳ್ತಾ ಇದ್ದ, ಇಂದು ತಾನೇ ತಿಂದಿದ್ದಾನೆ. ಇನ್ನು ನೀರ್ ಕುಡಿತಾನೋ ಬೀರ್ ಕುಡಿತಾನೋ ಯಾರಿಗೊತ್ತು? ಊರಿಗೆಲ್ಲ ಗೊತ್ತೇ ಇದೆ ಅವನು ಬೀರ್ ಬಹದ್ದೂರ ಅಂತ.
ಸಾಕ್ ಸುಮ್ನೆ, ಅವ್ನ್ ಕಣ್ ಕಣ್ ಭಗವಾನ್ ಇದ್ದಾಗೆ ಎಲ್ಲಿ ಹೇಗೆ ಪ್ರತ್ಯಕ್ಷ ಆಗ್ತಾನೋ ಹೇಳೋದಕ್ಕೆ ಆಗೋದಿಲ್ಲ. ಒಲಿದರೆ ಓಂಕಾರೇಶ್ವರ, ಕೆರಳಿದರೆ ಘಟಸರ್ಪ.
ಕಳ್ಳನ ವಿಚಾರ ಈಗ ಯಾಕೆ? ಬಾ, ನಾವಿಬ್ರು ಸಂತೋಷವಾಗಿ ಹಾಡಿದಲ್ಲಿಯೋಣ.
ಯಾರಮ್ಮ ನೀನು? ಯಾರಮ್ಮ ನೀನು? ಅರೆ ಬಾರಮ್ಮ. ಏ? ಏನಮ್ಮ ನೀನು ಅವತಾರ?
ಅವತಾರ ಅವತಾರ ತಾಳುವಂತ ಶಕ್ತಿ ನಮ್ಮಂತ ಹೆಣ್ಣು ಮಕ್ಕಳಿಗೆ ಇದ್ದಿದ್ರೆ ಇವತ್ತು ಶಕ್ತಿ ಕಳ್ಕೊಂಡು ಬಾಳ್ಬೇಕಾಗಿರ್ಲಿಲ್ಲ ಸರ್, ಬಾಳ್ಬೇಕಾಗಿರ್ಲಿಲ್ಲ.
ಅಲ್ಲಮ್ಮ, ವಿಷಯ ಏನು ಅಂತ ಹೇಳದೆ ಹೋದ್ರೆ ನನಗೆ ಹೇಗಮ್ಮ ಅರ್ಥ ಆಗ್ಬೇಕು? ಏನಾಯ್ತಂತ ಹೇಳು.
ಆಗೋದೆಲ್ಲ ಆಗಿ ಹೋದ್ಮೇಲೆ ಏನಾಯ್ತು ಅಂತ ನಿಮ್ಮಂತ ಹಿರಿಯರು ಕೇಳಿದ್ರೆ ಏನು ಅಂತ ಉತ್ತರ ಕೊಡ್ಬೇಕು ಸರ್? ಸರ್, ಮಕ್ಕಳಿಗೆ ಪಾಠ ಹೇಳಿಕೊಡುವುದಷ್ಟೇ ನಿಮ್ಮ ಕರ್ತವ್ಯ ಅಲ್ಲ ಸರ್. ನಮ್ಮಂತ ಕುಮಾರಿಯರಿಗೆ ರಕ್ಷಾ ಕವಚವಾಗಿರ್ಬೇಕು ಸರ್, ರಕ್ಷಾ ಕವಚವಾಗಿರ್ಬೇಕು.
ಅಲ್ಲಮ್ಮ ಭಕ್ತಿ, ನೀನ್ ಈ ರೀತಿ ಒಡಪಾಯ್ತು ಮಾತಾಡಿದ್ರೆ ನನಗೆ ಹೇಗಮ್ಮ ಅರ್ಥ ಆಗ್ಬೇಕು? ಏನಾಯ್ತಂತ ಹೇಳು.
ಸರ್, ಇವತ್ತು ಕಾಲೇಜ್ ಮುಗಿಸಿ ಬರ್ಬೇಕಾದ್ರೆ
ಕಾಲೇಜ್ ಮುಗಿಸಿ ಬರ್ಬೇಕಾದ್ರೆ ಆ ಭರತ್ ಬಂದು
ಆ ಭರತ್ ಬಂದು ನನ್ನ ಹೆಣ್ತನವನ್ನೇ ಹಾಳು ಮಾಡಿಬಿಟ್ಟ ಸರ್, ಹಾಳು ಮಾಡಿಬಿಟ್ಟ.
ಭಕ್ತಿ, ಭರತ್ ಭರತ್ ಇದೆಂತ ಕೆಲಸ ಮಾಡಿಬಿಟ್ಟೆ ನೀನು. ಆವೇಶದ ಅಮಾಯತ್ವಕ್ಕೆ ಅಳತೆ ಮೀರಿ ಹೋಯ್ತಲ್ಲೋ. ಅರಳುವ ಮಕ್ಕನ್ನ ನಿನ್ನ ಕೈಯಾರೆ ನೀನೇ ಹಾಳು ಮಾಡಿಬಿಟ್ಟಲ್ಲೋ ಭರತ್, ನಿನ್ನ ಕೈಯಾರೆ ನೀನೇ ಹಾಳು ಮಾಡಿಬಿಟ್ಟಲ್ಲೋ. ನ್ಯಾಯ ನೀತಿಯನ್ನು ಅರಿಯದ ನಿನ್ನಂತ ಅಹಂಭಾವ ಅವಿವೇಕಿಯನ್ನ ಯಾಕೆ ಹುಟ್ಟಿಸಿದನೋ ಕೈಲಾಸಪತಿ?
ಸರ್, ಜೋರಾಗಿ ಮಾತಾಡ್ಬೇಡಿ ಸರ್, ಯಾಕಂದ್ರೆ ಯಾರಾದ್ರೂ ಕೇಳಿಸ್ಕೊಂಡ್ರೆ ನಮ್ಮ ಮೇಲೇನೆ ತಪ್ಪು ತಿಳ್ಕೊಂತಾರೆ ಸರ್. ದಯವಿಟ್ಟು ನನ್ನ ನಮ್ಮ ಊರಿಗೆ ಕಳಿಸ್ಬಿಡಿ ಸರ್. ಇನ್ ಯಾವತ್ತು ಈ ಕಾಲೇಜ್ ಕಟ್ಟನೆ ಹತ್ತೋದಿಲ್ಲ ಸರ್. ದಯವಿಟ್ಟು ನನ್ನ ನನ್ನ ತಾಯಿ ಹತ್ರ ಕಳಿಸ್ಕೊಡಿ ಸರ್.
ಕಳಿಸ್ಕೊಡ್ತೀನಮ್ಮ, ನಿನ್ನ ನಾನು ನಿನ್ನ ತಾಯಿ ಹತ್ರನೇ ಕಳಿಸ್ಕೊಡ್ತೀನಿ. ಆದ್ರೆ ಹಾಗೆ ಕಳಿಸೋದಿಲ್ಲಮ್ಮ. ದುಡ್ಡಿನ ಗೊಡ್ಡು ಗರ್ವದಿಂದ ಹಸುಳೆಯ ಹೆಂಗಳರ ಹೆಂಡತನವನ್ನು ಕತ್ತರಿಸಿ ಕೀಳಾಗಿ ಕಾಣುವ ಸೊಕ್ಕಿನ ಶ್ರೀಮಂತರಿಗೆ ತಕ್ಕ ಉತ್ತರ ನೀಡಿದಾಗಲೇ ಜೀವಕ್ಕೆ ಒಂದು ಮುಕ್ತಿಯಮ್ಮ. ನಡಿಮ್ಮ ಹೋಗೋಣ, ಆ ಭರತನ ತಂದೆಯ ಎದೆ ಅಂಗಿ ಹಿಡಿದು ನ್ಯಾಯ ಕೇಳೋಣ. ನ್ಯಾಯ ಮೂರ್ತಿ ಎಂಬ ಸೋಗಿನಲ್ಲಿ ಮಾಡಿದ್ದೆಲ್ಲ ಮುಚ್ಚು ಹೋಗುತ್ತೆ ಎಂಬ ಉಂಟು.
ಎಷ್ಟಿದೆ ಅಂತ ನಾನು ನೋಡ್ತೀನಿ. ಬಾರಮ್ಮ ಹೋಗೋಣ.
ಬೇಡ ಸರ್, ನಮ್ಮ ಮೇಲೇನೆ ತಪ್ಪು ಹಾಕ್ತಾರೆ. ಯಾಕಂದ್ರೆ ಅವರು ದೊಡ್ಡವರು ಸರ್, ದೊಡ್ಡವರು.
ಯಾರಮ್ಮ ದೊಡ್ಡವರು? ಯಾರು ದೊಡ್ಡವರು? ತಾವು ತಿಳಿದುಕೊಂಡಿದ್ದಾರೆ ನಾವೇ ದೊಡ್ಡವರು ಅಂತ. ಮೇಲೆ ಕುಳಿತಿದ್ದಾನಲ್ಲಮ್ಮ ಅವನಮ್ಮ ದೊಡ್ಡವನು. ಒಂದಲ್ಲ ಒಂದು ದಿವಸ ಅವರ ದಡ್ಡತನಕ್ಕೆ ಬಡ್ಡಿ ಹಾಕದೆ ಹೋದ್ರೆ ಅವನನ್ನ ಯಾಕಮ್ಮ ನಾವು ದೇವರು ಅಂತ ಕರಿಬೇಕು? ಅಮ್ಮ ಭಕ್ತಿ, ಪಾಪದ ಪರಡೆಯನ್ನ ಪರಮಾತ್ಮ ಎಲ್ಲಿ ತನಕ ಅಂತ ಕೈ ಹಿಡಿತಾನೆ. ಒಂದಲ್ಲ ಒಂದು ದಿವಸ ಪೆಟ್ಟು ಕೊಟ್ರೆ ಎಂತ ಶ್ರೀಮಂತರು ಎಷ್ಟ್ರವ್ರಮ್ಮ. ಬಾರಮ್ಮ, ನಾನಿದ್ದೀನಿ.
ಬೇಡ ಸರ್, ನನ್ ಮಾತು ಕೇಳಿ ಸರ್. ಸರ್ ಬೇಡ.
ಯಾರಿದ್ರ ಮನೇಲಿ? ಯಾರಿದ್ರ ಮನೇಲಿ? ಅರೇ ಯಾರಿದಾರ ಮನೇಲಿ?
ಓ ಪ್ರಿನ್ಸಿಪಾಲ್ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ. ಮನೇಲಿ ಯಾರು ಇಲ್ಲ, ಎಕ್ಸಾಮ್ ಹತ್ರ ಬಂತಲ್ಲ, ಅದಕ್ಕಾಗಿ ಸ್ಟಡಿ ಮಾಡ್ತಾ.
ಎಕ್ಸಾಮ್ ಹತ್ರ ಬಂತು, ಸ್ಟಡಿ ಮಾಡ್ತಾ ಇದ್ದಾನೆ, ಸ್ಟಡಿ ಮಾಡ್ತಾ ಇದ್ದಾನೆ. ಕಾಲೇಜ್ ವಿದ್ಯಾರ್ಥಿಗಳಂದ್ರೆ ಏನಂತ ತಿಳಿದುಕೊಂಡಿದ್ದೆ ನೀನು? ವಿದ್ಯಾರ್ಥಿಗಳ ವಿದ್ಯಾರ್ಚನೆ ದೈವ ದೇವ ಮಂದಿರವಾದ ಕಾಲೇಜು ನಿನ್ನ ದೃಷ್ಟಿಯಲ್ಲಿ ಕಾಲ್ಗರಲು ತುಂಬಿದ ಗ್ಯಾರೇಜ್ ಅಂತ ತಿಳಿದುಕೊಂಡಿದ್ದಾನೆ. ಇವಳು ಯಾರು? ಇವಳನ್ನು ಯಾರಂತ ತಿಳಿದುಕೊಂಡಿದ್ದೀಯ? ನನ್ನ ಮುದ್ದಿನ ಸೊಸೆ ಭಕ್ತಿ ಕಣಲೆ.
ಯಾಕೋ ಭರತ್, ಯಾಕೆ ಹೋಗ್ತಾ ಇದೀಯ? ಏನಾಯ್ತು? ಏ, ಏನಿದು ಬಾಯಿ ರಕ್ತ?
ಈ ಪ್ರಿನ್ಸಿಪಾಲ್ ಸರ್ ನನ್ನನ್ನು ಸುಮ್ ಸುಮ್ನೆ ಹೊಡಿತಾ ಇದ್ದಾರೆ ದೊಡ್ಡಪ್ಪ.
ಪ್ರಿನ್ಸಿಪಾಲ್ ಪರಮೇಶಪ್ಪ, ಯಾಕ್ರಿ ನನ್ನ ಮಗನ್ ಹೊಡಿತಾ ಇದ್ರಿ?
ಮಿಸ್ಟರ್ ಬಸವೇಶಪ್ಪ, ನಾನಿಲ್ಲೇ ಪ್ರಿನ್ಸಿಪಾಲ್ ಪರಮೇಶಪ್ಪನಾಗಿ ಬಂದಿಲ್ಲ, ನಿಮ್ಮ ಮಗನ ಪ್ರಾಣ ಹೀರಲು ಯಮ ದೂತನಾಗಿ ಬಂದಿದ್ದೇನೆ.
ರೀ ಪರಮೇಶಪ್ಪ, ಯಾಕ್ರಿ ಇಷ್ಟೊಂದು ಆಕ್ರೋಶ? ಸಮಾಧಾನ ತಾಳಿ, ಶಾಂತಿಯಿಂದ ಮಾತಾಡಿ.
ಶಾಂತಿ ಸಮಾಧಾನ ರೇ, ನಾವು ಶಾಂತಿ ಸಮಾಧಾನ ಇದ್ದದಿಂದಲೇ ಇಂಥ ಕೋತಿಗಳ ಹಾರಾಟ ಹೆಚ್ಚಾಗಿದ್ದು. ಅಲ್ಲ ರೀ, ಹಡೆದ ಮಕ್ಕಳನ್ನ ಹದ್ದು ಬಸ್ತಲ್ಲಿ ಇಟ್ಟುಕೊಳ್ಳಾರ ನೀವಂತ ಪಾಲಕರಿ, ನೀವಂತ ಪಾಲಕರು.
ರೀ ಪರಮೇಶಪ್ಪ, ಏನೊಂದು ಅರಿಯದ ನನಗೆ ಸುಮ್ಮನೆ ಯಾಕ್ರಿ ಮಾತಿನಿಂದ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರಿ? ಏನ್ ನಡೀತು ಅಂತ ಬಾಯ್ ಬಿಟ್ಟು ಹೇಳ್ರಿ.
ನನ್ನನ್ನ ಯಾಕ್ರಿ ಕೇಳ್ತೀರಾ? ನನ್ನನ್ನ ಯಾಕೆ ಕೇಳ್ತೀರಾ? ಕಾರ್ಯ ಸಾಧಕ ಕಾಮ ಪಶು ನಿಮ್ಮ ಮಕ್ಕಳೆಲ್ಲ ನಿಂತಿರುವಾಗ ಕೇಳಿ ತಿಳಿದುಕೊಡ್ರಿ ನಿಮ್ಮ ವಂಶೋದ್ಧಾರಕನನ್ನ.
ಏ ಭರತ್, ನೀನಾಗ ಹೇಳೋ ಏನ್ ನಡೀತು ಅಂತ.
ನನ್ಗೇನು ಗೊತ್ತಿಲ್ಲ ದೊಡ್ಡಪ್ಪ, ಈ ಪ್ರಿನ್ಸಿಪಾಲ್ ಸರ್ ನನ್ನನ್ನು ಸುಮ್ ಸುಮ್ನೆ ಹೊಡಿತಾ ಇದ್ದಾರೆ.
ಏ ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳಲು ಪ್ರಯತ್ನ ಪಟ್ರೆ ಕತ್ತು ಹಾಗೆ ಒದ್ದೇನು ನಾಯಿ. ಭಕ್ತಿ ಏನ್ ನಡೀತಂತ ಹೇಳಮ್ಮ ಇವರಿಗೆ.
ಏ ಪರಮೇಶಪ್ಪ, ಯಾರೇ ಈ ಹುಡುಗಿ? ಇವಳ ಮುಖ ನೋಡ್ತಾ ಇದ್ರೆ ನನ್ನ ಹೃದಯ ಮಿಡಿತಾ ಇದೆ ಅಲ್ರಿ.
ಆ ಮತ್ತೆ ಮಿಡಿಯದೆ ಏನು ಮಾಡುತ್ತೀರಿ? ಮಿಡಿಯದೆ ಏನು ಮಾಡುತ್ತೆ? ನಿಮ್ಮ ಮಗನ ಕಾಮ ಪಿಪಾಶಕ್ಕೆ ಬಲಿಯಾಗಿ ರಕ್ತ ಹಂಚಿಕೊಂಡು ಬಂದು ನಿಂತಿದ್ದಾಳಲ್ಲ, ಮಿಡಿಯದೆ ಏನು ಮಾಡುತ್ತಾರೆ? ರೇ ಬಸವೇಶಪ್ಪ, ನಿಮ್ಮ ಮಗ ಮಾಡಿದ ತಪ್ಪಿಗೋಸ್ಕರ ಇವಳನ್ನೇ ನಿಮ್ಮ ಮನೆ ಸೊಸೆಯನ್ನಾಗಿ ಮಾಡ್ಕೊಳ್ತೀರನ್ರಿ? ಮಾತಾಡ್ರಿ, ಅರೆ ಮಾತಾಡ್ರಿ.
ನೀನ್ ಹೇಳಮ್ಮ, ಏನ್ ನಡೀತು ಅಂತ.
ಸರ್ ನಾನು ಸರ್ ನಾನು
ನೀನು
ನೀನು ಯಾರಂತ ಪರಿಚಯ ಮಾಡಲು ಕರ್ಕೊಂಡು ಬಂದಿಲ್ಲ ನಿನ್ನಲ್ಲಿ. ಏನ್ ವಿಷಯ ಅಂತ ಅಷ್ಟೇ ಹೇಳವ್ರಿಗೆ.
ಸರ್ ಹುಟ್ಟುವಾಗಲೇ ತಂದೆಯನ್ನು ಕಳೆದುಕೊಂಡು ತಾಯಿಯ ಆಶ್ರಯದಲ್ಲಿ ಬೆಳೆದ ನಿರ್ಭಾಗ್ಯಳು ಸರ್ ನಾನು. ನನ್ನ ತಾಯಿ ಮಗಳ ಬಾಳು ಬಂಗಾರವಾಗ್ಲಿ ಅಂತ ಇದೇ ಊರು ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿದ್ಲು. ದಿನಾಲು ಕಾಲೇಜಲ್ಲಿ ಚುಡಾಯಿಸ್ತಿದ್ದ ಈ ನಿಮ್ಮ ಮಗ ಭರತ್
ಆ ಭರತ್
ಎಂದು ಕಾಲೇಜ್ ಮುಗಿಸಿ ಬರ್ಬೇಕಾದ್ರೆ ನನ್ನನ್ನ ಎಳೆದೊಯ್ದು ನನ್ನನ್ನ ಶೀಲನೆ ಹಾಳು ಮಾಡ್ಬಿಟ್ಟ ಸರ್.
ಹ
ನನ್ನ ಶೀಲವನ್ನೇ ಹಾಳು ಮಾಡ್ಬಿಟ್ಟ.
ಕೇಳಿದ್ರನ್ರಿ ಬಸವೇಶಪ್ಪ, ಕೇಳಿದ್ರನ್ರಿ? ವಿದ್ಯೆ ಕಲಿಯಲು ಬಂದ ಇಂಥ ಅನಾಥ ಮಕ್ಕಳ ಜೀವನವನ್ನ ಹಾಳು ಮಾಡಿ ಬೀದಿಗೆ ಎಸೆದ್ರೆ ಅವ್ರು ಹ್ಯಾಂಗ್ರಿ ಬದುಕ್ತಾರೆ? ಮಾತಾಡ್ರಿ, ಮಾತಾಡ್ರಿ ಬಸವೇಶಪ್ಪ.
ಏ ಭರತ್, ಬರ ಹೀಗೆ, ಬರ ಹೀಗೆ, ಏ ಬಾರಲೇ. ಆ ಹುಡುಗಿ ಹೇಳ್ತಾರ ಮಾತು ಸತ್ಯವೇನೋ? ಆ ಹುಡುಗಿ ಹೇಳೋ ಮಾತು ಸತ್ಯವೇನೋ? ಬಗಳಲೇ ಬಗಳು. ನಿನ್ನ ಮೇಲೆ ಕೈ ಎತ್ತುವ ಅಧಿಕಾರ ನನ್ಗಿಲ್ಲ ಮಗ, ನನ್ಗಿಲ್ಲ. ಯಾಕೆಂದ್ರೆ ನಿನ್ನ ತಂದೆಯ ಪ್ರೇಮ ಪಾಶ ನಿನ್ನ ಮೇಲೆ ಕೈ ಎತ್ತಿದವರ ಪಾಲಿಗೆ ಯಮಪಾಶವಾಗಿ ಬಿಟ್ಟಿದೆ. ಏ ಭರತ್, ಎಂತ ಮನೆತನನೋ ನಮ್ಮ ಮನೆತನ. ಸುತ್ತು ಹತ್ತು ಹಳ್ಳಿಗೆ ಕೈ ಎತ್ತಿ ದಾನ ಮಾಡಿದ ಮನೆತನನೋ ನಮ್ಮ ಮನೆತನ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕಾಗಿ ಹೋರಾಡಿದ ವಕೀಲಿಕೆ ಮನೆತನ ನಾವು ನಮ್ಮ ಮನೆತನ. ನೀ ಮಾಡಿದ ಕೃತಿ ನನ್ನ ಹೆತ್ತವರ ಆತ್ಮಕ್ಕೆ ತಗಲಿದರೆ ಅವರ ಆತ್ಮ ಒಡೆದು ಛಿದ್ರ ವಿಛಿದ್ರವಾಗುವುದಲ್ಲೋ. ಕೇಳುವುದಕ್ಕೇನೆ ನಮಗಿಷ್ಟೊಂದು ಕಷ್ಟವಾಗ್ತಾ ಇದ್ರೆ ಪಾಪ ಆ ಹುಡುಗಿಯ ಹೆತ್ತವರಿಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಅವರು ಸತ್ಯ ಹೋಗ್ತಾರಲ್ಲೋ, ಸತ್ಯ ಹೋಗ್ತಾರಲ್ಲ.
ದಯವಿಟ್ಟು ನನ್ನ ತಾಯಿಗೆ ವಿಷಯ ಗೊತ್ತಾಗ್ಬಾರ್ದು ಸರ್, ನನ್ನ ತಾಯಿಗೆ ವಿಷಯ ಗೊತ್ತಾಗ್ಬಾರ್ದು.
ಭರತ್, ಒಂದು ವೇಳೆ ಈ ಕೃತಿ ಕಗಿಸಿದ್ದು ನಿನ್ನಿಂದ ಆಗಿದ್ರೆ ಅವಳಿಗೆ ಬಾಳು ಕೊಡಲು ಮುಂದಾಗ್ತೀಯಾ? ಅವಳನ್ನ ಮದುವೆ ಮಾಡಿಕೊಳ್ತೀಯಾ? ನಾನು ನಿನ್ನ ತಂದೆಗೆ ಹೇಳಿ ನಿನ್ನ ಮದುವೆಯನ್ನ ವೈಭವದಿಂದ ಮಾಡ್ತೀನೋ, ವೈಭವದಿಂದ ಮಾಡ್ತೀನಿ. ಒಪ್ಕೋತೀಯ ಮಗ? ಒಪ್ಕೋತೀಯ? ಒಪ್ಕೊಳ್ಳು.
ಏ ಹೋಗ್ತಾರಪ್ಪ, ಕಂಡು ಕಂಡವರೆಲ್ಲ ನನ್ನ ಆಸ್ತಿಗೆ ಆಸೆ ಪಟ್ಟು ನನ್ನ ಕೈ ಹಿಡಿತೀನಿ ಅಂತ ಬಂದ್ರೆ ಬೀದಿಯಲ್ಲಿ ಹೋಗೋರ್ನೆಲ್ಲ ನನ್ನ ಕೊಳಗೆ ಕಟ್ಟಬೇಕಂತ ಮಾಡಿದ್ರ.
ಏನಂದಲೇ ಬಡ ಕೊನ್ನಿ.
ದೊಡ್ಡಪ್ಪ, ನಮ್ ಡ್ಯಾಡಿ ಮನೇಲಿಲ್ಲ ಅಂತ ತಿಳಿದು ನೀವು ಪ್ರಿನ್ಸಿಪಾಲ್ ಸರಿ ನನ್ನನ್ನು ಹೊಡಿತಾ ಇದ್ದೀರಾ. ಹೋಗ್ತೀನಿ, ನಮ್ ಡ್ಯಾಡಿನ ಕರ್ಕೊಂಬಂದು ನಿಮ್ಮಿಬ್ಬರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಬರ್ತೀನಿ ದೊಡ್ಡಪ್ಪ, ಬರ್ತೀನಿ. ಬರ್ತೀನಿ ಪ್ರಿನ್ಸಿಪಾಲ್ ಪರಮೇಶಪ್ಪ, ಬರ್ತೀನಿ.
ಏನು ಇದು ರಕ್ತ?
ಡ್ಯಾಡಿ, ನೀವು ಮನೇಲಿಲ್ಲ ಅಂತ ತಿಳಿದು ಪ್ರಿನ್ಸಿಪಾಲ್ ಸರ್ ದೊಡ್ಡಪ್ಪ ನನ್ನನ್ನು ಸುಮ್ ಸುಮ್ನೆ ಹೊಡಿತಾ ಇದ್ದಾರೆ ಡ್ಯಾಡಿ.
ಹೌದೇನಣ್ಣ, ಭರತ್ ಏನ್ ತಪ್ಪು ಮಾಡಿದಾನಂತ ಅವನಿಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದೀರಿ?
ಭರತ್ ಏನ್ ತಪ್ಪು ಮಾಡಿದನ? ಏ ತಮ್ಮ, ಇಂಥ ನೀಚ ಮಗನಿಗೆ ಜನ್ಮ ಕೊಡುವುದಕ್ಕಿಂತಲೂ ನಿನ್ನ ಹೆಂಡತಿ ಬಂಜೆಯಾಗಿ ಸತ್ತಿದ್ರೆ ಸಾರ್ಥಕವಾಗುತ್ತಿತ್ತಲ್ಲೋ ನಿನ್ನ ಜನ್ಮ.
ಅರೆ, ಅವನು ಮಾಡಿದ ಅಪರಾಧವಾದ್ರೆ ಏನಣ್ಣ?
ಅದನ್ನು ನನ್ನ ಬಾಯಿಂದ ಕೇಳಬೇಕಂತ ಆಸೆನಪ್ಪ ನಿನಗೆ. ಇಲ್ಲಿಯೇ ಬಂದು ನಿಂತಿದ್ದಾರೆ ನೋಡು ಪ್ರಿನ್ಸಿಪಾಲ್ ಪರಮೇಶಪ್ಪ, ಅವರನ್ನೇ ಕೇಳಿ ತಿಳ್ಕೊ.
ಓಹೋ, ಪ್ರಿನ್ಸಿಪಾಲ್ ಪರಮೇಶಪ್ಪನವರು ಏನ್ರಿ, ನನ್ನ ಮಗ ಏನ್ ತಪ್ಪು ಮಾಡಿದಾನೆ ಅಂತ ಅವನಿಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದೀರಿ ನೀವು?
Mister Amaresh, you are one of the famous advocate in our city. ಅನ್ಯಾಯದ ಪರಮಾವಧಿ ಪಟ್ಟ ಏರಿದ ಈ ನಿಮ್ಮ ಪುತ್ರನ ಪರಾಕ್ರಮದಿಂದ ನಿಮ್ಮ ವಂಶಕ್ಕೆ ಅಷ್ಟೇ ಅಲ್ಲ, ಇಡೀ ಊರಿಗೆ ಕಳಂಕ ಬಂದಿದೆ ಅಂತ ನಾ ಯಾಕೆ ಹೇಳಿರಿ?
ಅರೆ, ಅವನು ಮಾಡಿದ ಅಪರಾಧವಾದ್ರೆ ಏನ್ರಿ?
ಅಪರಾಧ? ಏ ಮಗ, ನಮ್ಮ ಮಮಕಾರ ಮುಸುಗಿದ ಈ ನಿಮ್ಮ ಮನಸ್ಸನ್ನು ಸ್ವಲ್ಪ ತೊಳೆದು ನೋಡ್ರಿ, ಆಗ ತಿಳಿಯುತ್ತೆ ಈ ನಿಮ್ಮ ಪುತ್ರನ ಕಾರಸ್ಥಾನ ಎಂತದ್ದು ಅಂತ. ಯಾರೇ ಯಾರೇ ಹುಡುಗಿ?
ಯಾರು ಅಂತ ನನಗೇನ್ ಗೊತ್ತ್ರಿ?
ಹೆತ್ತ ತಂದೆಯನ್ನು ಕಳೆದುಕೊಂಡು ಹೆತ್ತವಳ ಒಡಲಾರದ ಕಿಚ್ಚಿಗಾಗಿ ಶಿಕ್ಷಣವನ್ನು ಪಡೆಯಲು ಬಂದ ಅನಾಥ ಬಾಲ್ಯರಿ. ಇಂಥ ಮುಗ್ಧ ಮಗುವನ್ನು ಶೀಲ ಹಾಳು ಮಾಡಿ ಬಂದ ನಿಂತಿದ್ದಾನಲ್ಲ ಈ ನಿಮ್ಮ ಮಗ. ಇವನನ್ನ ಒದಿಬೇಕು, ಇಲ್ಲ ಹೊಡಿಬೇಕು, ಇಲ್ಲ ಕತ್ತಿ ಹಿಚ್ಚಿಗೆ ಸಾಯಿಸಿ ಬಿಡ್ಲು. ಮಾತಾಡ್ರಿ, ಏ ಮಾತಾಡ್ರಿ.
ಅರೆ, ಹಾಗಂತ ಯಾರು ಹೇಳ್ತಾರ್ರಿ?
ಯಾರು ಯಾಕ್ರಿ ಹೇಳ್ಬೇಕು? ಕೃತಿಗೆ ಬಲಿಯಾಗಿ ಬಂದ ನಿಂತಿದ್ದಾರಲ್ಲ ಬಾಲೆಯನ್ನು ಕೇಳಿ ತಿಳಿದುಕೊಡ್ರಿ. ಬರ್ತಿ ಏನ್ ಹೇಳ್ತಂತ ಹೇಳಮ್ಮ ಇವನಿಗೆ.
ಹೇಳಮ್ಮ, ಧೈರ್ಯವಾಗಿ ಹೇಳು, ಏನಾಯ್ತು ಅಂತ. ಎಲ್ಲದಕ್ಕೂ ನಾನಿದ್ದೀನಿ, ಹೇಳಮ್ಮ.
ಸರ್, ಇದೇ ವಿಷಯವನ್ನ ಪದೇ ಪದೇ ಕೇಳಿ ಕೇಳಿ ನನ್ನ ಮನಸ್ಸಿಗೆ ಘಾಸಿಗೊಳಿಸ್ಬೇಡಿ ಸರ್, ಘಾಸಿಗೊಳಿಸ್ಬೇಡಿ ಸರ್. ಒಂದ್ ವೇಳೆ ನಾನೇ ನಿಮ್ಮ ಮಗಳಾಗಿ ಇಂಥವರ ಕಾಮ ಪಿಪಾಸಿಗೆ ಬಲಿಯಾಗಿದ್ರೆ ಆಗ ನೀವೇನ್ ಮಾಡ್ತಾ ಇದ್ರಿ ಸರ್? ನೀವೇನ್ ಮಾಡ್ತಾ ಇದ್ರಿ?
ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ತಾ ಇದ್ದಮ್ಮ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ತಾ ಇದ್ದೆ. ಏ ಬರತ್ ಬಾರೋ ಇಲ್ಲಿ. ಏ ಬರಲ್ಲ. ಆ ಹುಡುಗಿ ಹೇಳ್ತಾರ ಮಾತು ನಿಜವೇ? ನಾ ನಿನ್ನನ್ನೇ ಕೇಳ್ತಾ ಇದ್ದೀನಿ, ಆ ಹುಡುಗಿ ಹೇಳ್ತಾರ ಮಾತು ನಿಜ.
ಸುಳ್ಳು ಡ್ಯಾಡಿ, ಸುಳ್ಳು. ಅವ್ರು ಹೇಳ್ತಿದ್ದೆ ನಾನೇನಾದ್ರೂ ಹೇಳ್ಬಿಟ್ರೆ ಆನ್ the spot shoot ಮಾಡ್ಬಿಟ್ರೆ ನೀವು ಪ್ರಿನ್ಸಿಪಾಲ್ ಸರ್ನ.
ಏ, ನಾನೇನೋ ಮಾಡಿದೇನೆ ಅಂತ ಅಪರಾಧವನ್ನ?
ಇನ್ನು ಏನ್ ಮಾಡ್ಬೇಕಂತ ಇದ್ರ ಸರ್? ಇನ್ನು ಏನ್ ಮಾಡ್ಬೇಕಂತ ಇದ್ರ ಡ್ಯಾಡಿ? ಇವ್ರು ಇದಾರಲ್ಲ, ಅವಳ ತಾಯಿ ಜೊತೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾರೆ. ಅವಳನ್ನ ನನ್ನ ಕೊನೆಗೆ ಕಟ್ಟಿ ಅವಳ ತಾಯಿ ಜೊತೆ ಸುಖವಾಗಿರ್ಬೇಕಂತ ಹೊಂಚಾಕಿದ್ದಾರೆ ಡ್ಯಾಡಿ, ಹೊಂಚಾಕಿದ್ದಾರೆ.
ಮೋಹಮದ ಮತ್ಸರಕ್ಕೆ ಸತ್ಯಕತೆ ಕೆಳಗಾಯಿತು, ನ್ಯಾಯ ನೀತಿ ಕೆಳಗುರುಳಿ ವಿಧಿಯ ಕೈ ಮೇಲಾಯಿತು. ಇದೇ ಕಲಿಯುಗ, ಇದೇ ಕಲಿಯುಗ, ಇದೇ ಕಲಿಯುಗ.
ಬಿಡ್ತು ಅನ್ನೋ ಮಗನೇ, ಬಿಡ್ತು ಅನ್ನು. ದೇವರಂತ ಪರಮೇಶ್ವರನಿಗೆ ಇಂಥ ಹೊಲಸು ಶಬ್ದಗಳನ್ನು ಮಾತನಾಡಿ ಯಾವ ಪಾಪ ಕೂಪದಲ್ಲಿ ಬೀಳಬೇಕೆಂದಿರುವ ಮಗನೇ, ಯಾವ ಪಾಪ ಕೂಪದಲ್ಲಿ ಬೀಳಬೇಕೆಂದಿರುವೆ? ಪರಮೇಶಪ್ಪ, ನನ್ನ ಮಗನಿಂದ ಆದ ಅಪರಾಧಕ್ಕಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ದಯವಿಟ್ಟು ನನ್ನ ಮಗನ ತಪ್ಪನ್ನ ಕ್ಷಮಿಸಿಬಿಡಿ.
ಬಸವೇಶಪ್ಪ, ಕಣ್ಣಿದ್ದು ಕುರುಡನಾಗಿರುವ ಈ ನಿಮ್ಮ ತಮ್ಮನಿಗೆ ಬುದ್ಧಿ ಬರುವುದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಬಸವೇಶಪ್ಪ, ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಯಾಕಂದ್ರೆ ಮಗನ ವಿನಃ ಇಡೀ ಪ್ರಪಂಚನೇ ಶೂನ್ಯವಾಗಿ ಬಿಟ್ಟಿದೆ ನಿಮ್ಮ ತಮ್ಮನ ದೃಷ್ಟಿಯಲ್ಲಿ. ಅಮ್ಮ ಭಕ್ತಿ, ನ್ಯಾಯ ದೇವರ ಮನೆಯಲ್ಲಿ ನ್ಯಾಯ ಸಿಕ್ಕಿತ್ತು ಎನ್ನುವ ಭರವಸೆಯಿಂದ ನಿನ್ನನ್ನ ಕರೆದುಕೊಂಡು ಬಂದು ನಾನು ಮೂರ್ಖನಾದೆ ನಮ್ಮ, ನಾನು ಮೂರ್ಖನಾದೆ ಎಂದು ಆ ನ್ಯಾಯ ದೇವರೇ ನಮ್ಮನ್ನು ನಾಯಿಗಿಂತ ಕೀಳಾಗಿ ಕಾಣುತ್ತಿರುವಾಗ ನಾವಿನ್ನ ಅಳಬಾರ್ದಮ್ಮ, ನಾವಿನ್ನ ಅಳಬಾರ್ದು. ಯಾಕಂದ್ರೆ ಒಬ್ಬರನ್ನು ಕೊಂದು ಒಬ್ಬರು ಬದುಕುವ ಇಂದಿನ ಈ ಸ್ವಾರ್ಥ ಸಮಾಜದಲ್ಲಿ ಯಾರಿಗೆ ಯಾರು ಇಲ್ಲ ಎನ್ನುವ ಮಾತು ಸತ್ಯವಾಯಿತಮ್ಮ, ಸತ್ಯವಾಯಿತು.
ಯಾರಿಗ್ಯಾರು ಎಂಬ ಮಾತು ಸತ್ಯವಾಯಿತು, ಪ್ರೀತಿ ಮಮತೆ ಮೋಹವೆಲ್ಲ ಸೂರೆಯಾಯಿತು. ಆನಂದದ ಮನೆಯ ಬಂಗಾರದ ಮನೆಯ ಕಥೆಯು ಮುಗಿಯಿತು, ಸುಟ್ಟು ಸೂರೆಯಾಯಿತು. ಯಾರಿಗ್ಯಾರು ಎಂಬ ಮಾತು ಸತ್ಯವಾಯಿತು.
ಎಂಥ ಹೀನ ಕೃತಿ ನಡೆಯಿತು ನನ್ನ ಮನೆಯಲ್ಲಿ, ಎಂಥ ಹೊಲಸು ಶಬ್ದಗಳನ್ನು ಕೇಳಿದೆ ಈ ಮನೆಯಲ್ಲಿ ನಾನು. ಏ ತಮ್ಮ ಅಮರೇಶ, ಬಂಗಾರದಂತ ಮನುಷ್ಯನೋ ನೀನು? ಕಾಡು ಪಶುವಾದಿಯಲ್ಲೋ ಮಗನ ವ್ಯಾಮೋಹದಲ್ಲಿ.
ಮಗನ ವ್ಯಾಮೋಹ ಮಗನ ವ್ಯಾಮೋಹ ಅಂತ ಯಾಕೆ ಈ ರೀತಿ ಚಿತ್ರಹಿಂಸೆ ಕೊಟ್ಕೊಳ್ತಾ ಇದೆಯಣ್ಣ? ನಿನಗೆ ಸಿಟ್ಟಿದ್ರೆ ಕೊಂದು ಹಾಕಿ ಉನ್ನ. ಏ ಅಪರ್ಣ, ಇಂಥ ಮಾತುಗಳನ್ನ ಕೇಳಿ ನಾವು ಇನ್ನೂ ಈ ಭೂಮಿ ಮೇಲೆ ಬದುಕಬೇಕೇನೆ? ಬದುಕಬೇಕಾ?
ಯಾಕೆ ದೊಡ್ಡಪ್ಪ ಈ ರೀತಿ ಮಾತಾಡಿ ನಮ್ ಡ್ಯಾಡಿ ಮನ್ಸನ್ನ ನೋಯಿಸ್ತಾ ಇದ್ದೀರಾ? ತಂದೆ ಮಗ ಈ ಮನೇಲಿ ಇರೋದು ಇಷ್ಟ ಇಲ್ದಿದ್ರೆ ಹೇಳ್ಬಿಡಿ, ಆಸ್ತಿ ಎಲ್ಲ ನಿಮ್ಮ ಹೆಸರಿಗೆ ಬರ್ಕೊಟ್ಟು ಎಲ್ಲಾದ್ರೂ ದೂರ ಹೊರಟೋಗ್ತೀವಿ.
ಏನಂದಲೇ, ಅಣ್ಣ ತಮ್ಮಂದಿರ ಪವಿತ್ರ ಬಾಂಧವ್ಯಕ್ಕೆ ದ್ವೇಷದ ಬೆಂಕಿ ಹಚ್ಚಲು ಹುಟ್ಟಿರುವ ಹೊಲಸು ಕೊಂದೆಯೇ, ನಿನ್ನನ್ನು ನಾನು ಜೀವದಿಂದ ಬದುಕಲು ಬಿಟ್ರೆ ನನ್ನ ತಮ್ಮನನ್ನೇ ನುಂಗಿ ನೀರು ಕುಡಿಯುವೆ. ಇಲ್ಲ, ನೀನಿನ್ನು ಜೀವದಿಂದ ಬದುಕಬಾರದು, ಬದುಕಬಾರದು, ಬದುಕಲೇ.
ಬಿಡೋಣ ಬಿಡೋಣ ಬಿಡೋಣ. ಏ ಭರತ್ ನನ್ನ ಮಗನಾದ್ರೆ ಏನಾಯ್ತು? ನಿನಗೂ ಮಗನಲ್ವೇ? ಹೆತ್ತ ಮಗನನ್ನ ಈ ರೀತಿ ಕತ್ತೆಚ್ಚಿಗೆ ಕೊಲ್ತಾ ಇದೆಯಲ್ಲ, ನೀನು ಮನುಷ್ಯನ? ಮನುಷ್ಯನೇನ ನೀನು?
ಇಲ್ಲ ತಮ್ಮ, ಇಲ್ಲ, ನಾನು ಮನುಷ್ಯನಲ್ಲ. ಒಂದು ವೇಳೆ ಮನುಷ್ಯನಾಗಿದ್ರೆ ಇವತ್ತು ನಿನ್ನ ಕೈಯಿಂದ ಕೈ ಎತ್ತಿಸಿಕೊಳ್ಳುತ್ತಿರಲಿಲ್ಲ ತಮ್ಮ, ನಾನು ಕೈ ಎತ್ತಿಸಿಕೊಳ್ಳುತ್ತಿರಲಿಲ್ಲ. ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ನನ್ನ ತಮ್ಮ, ನನ್ನ ತಂಗಿಯೇ ನನ್ನ ಸರ್ವಸ್ವ ಅಂತ ತಿಳಿದುಕೊಂಡಿರುವ ನನಗೆ ಇವತ್ತು ನೀನಿತ್ತ ಬಹುಮಾನ ದೊಡ್ಡದಪ್ಪ, ದೊಡ್ಡದು. ನಾನಾದ್ರೂ ಏನ್ ಮಾಡ್ಲಿ ತಮ್ಮ? ನಿನ್ನನ್ನ ತಿದ್ದುವ ತೀರವನ್ನೇ ದಾಟಿ ಹೋಗಿದ್ದೀಯ ಅಂದಾಗ ಹೆಚ್ಚು ಹೊತ್ತು ನಾನು ಈ ಮನೆಯಲ್ಲಿ ನಿಂತ್ಕೊಂಡ್ರೆ ನಾಕವೇ ನರಕವಾದೀತು. ಆದಷ್ಟು ಬೇಗ ನಾನೇ ಈ ಮನೆಯಿಂದ
ಹೊರಟು ಹೋಗ್ಬೇಕು ಅಂತ ಮಾಡಿದೀಯ ಅಣ್ಣ. ಮಗನ ವ್ಯಾಮೋಹಕ್ಕೆ ಬಲಿಯಾಗಿ ಮತಿ ಭ್ರಮಣೆಗೊಂಡು ನಿನ್ನ ಮೇಲೆ ಕೈ ಎತ್ತಿದ್ದೇನೋ ನಿಜ. ಆದ್ರೆ ಒಡ ಹುಟ್ಟಿದ ಅಣ್ಣನನ್ನೇ ಮನೆಯಿಂದ ಹೊರ ಹಾಕುವಷ್ಟು ಕಟುಕನಲ್ಲಣ್ಣ ಈ ನಿನ್ನ ತಮ್ಮ, ಕಟುಕನಲ್ಲ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿಬಿಡಣ್ಣ.
ತಪ್ಪು ನಿನ್ನದಲ್ಲ ತಮ್ಮ, ತಪ್ಪು ನಿನ್ನದಲ್ಲ. ಆದರೆ ಮುನಿದ ವಿಧಿ ನಮ್ಮ ಮನೆಗೆನೆ ಮುತ್ತಿಗೆ ಹಾಕಿ ಬಿಟ್ಟಿದೆ. ಕೂಡಿದ್ದು ಕೆಡುವುದಕ್ಕಿಂತಲೂ ಕೆಟ್ಟು ಕೂಡುವುದೇ ಲೇಸು. ವಿಧಿ ಹೊಕ್ಕ ಈ ಮನೆಯಲ್ಲಿ ನಿಧಿ ಇದ್ದರೇನು ಪ್ರಯೋಜನ? ಹದಿ ಹರಿಯದ ನಿನ್ನ ಮಗನಿಗೆ ಆ ದೇವರು.